ಎಷ್ಟೋ ಕಳ್ಳತನ ಪ್ರಕರಣಗಳಿರ್ಬೋದು, ರಸ್ತೆ ಆಕ್ಸಿಡೆಂಟ್ ಅಲ್ಲಿ ಸಾವನ್ನಪ್ಪ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಬೇರೆ ಕೃತ್ಯ, ಮಹಿಳೆಯರ ಮೇಲೆ ದೌರ್ಜನ್ಯ ಇರ್ಬೋದು, ಮಕ್ಕಳ ಮೇಲೆ ದೌರ್ಜನ್ಯ ಇರ್ಬೋದು. ಇನ್ನೂ ಸುಮಾರು ನಾವು ಇಲ್ಲಿ ತಾಲೂಕಾ ಮಟ್ಟದಲ್ಲಿ ಮಾತಾಡ್ಬೇಕಾದ್ರೆ ಅಂತ ಜಾಸ್ತಿ ನಮಗೆ ಈ ಕೊಲೆ ಅಂತ ಪ್ರಕರಣ ಕಾಣುವುದಿಲ್ಲ. ಆದರೆ ಇಲ್ಲೇ ಪಕ್ಕದಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ಸಿಟಿಗೆ ಹೋದ್ರೆ ಸುಮಾರು
ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ
ನಾವು ಕೊಲೆ ಅಂತ ಮರ್ಡರ್ ಅಂತ ಈ ಒಂದು ಮಾದಕ ವ್ಯಸನಕ್ಕೆ ಬಲಿ ಅಂತ ನಾವು ಮಾತು ಹೇಳಬಹುದು. ಈ ಮಾದಕ ದ್ರವ್ಯ ಸಂಬಂಧಪಟ್ಟಾಗೆ ಈ ಡ್ರಗ್ಸ್ ಅಡಿಕ್ಷನ್ ಇರ್ಬೋದು, ಡ್ರಗ್ಸ್ ಮಾರಾಟ ಇರ್ಬೋದು, ಡ್ರಗ್ಸ್ ಸಂಬಂಧಪಟ್ಟಂಗೆ ನಮ್ಮ ಜನ ಬಲಿಯಾಗೋ ಸಂಬಂಧಪಟ್ಟಂಗೆ ಕೂಡ ಇದರಲ್ಲಿ ನಮ್ಮ ಪಾತ್ರಕ್ಕಿಂತ ತಮ್ಮದೆಲ್ಲ ಪಾತ್ರ ಬಹಳ ಮುಖ್ಯ ಇದೆ. ನಾವೆಲ್ಲ ಸುಮಾರು ಹಳ್ಳಿಗಳಿಂದ, ತೋಟದಿಂದ ತಾವೆಲ್ಲ ಇಲ್ಲಿ ಕಾಲೇಜುಗಳು ಬರ್ತಾ ಇರ್ತೀರಿ.
ಮುಂದೆ ಬರ್ರಿ, ಮುಂದೆ ಬಾ.
ತಮ್ಮ ಕಡೆಯಿಂದ ನಮಗೆ ಒಂದು ಸೂಕ್ಷ್ಮವಾದ ಮಾಹಿತಿ ಕೂಡ ಅಷ್ಟು ಅವಶ್ಯಕತೆ ಇರ್ತದೆ.
ಕಾರ್ಯಕ್ರಮ ನೆರವೇರ್ತಾ ಇದೆ.
ಓ ಓ. ಏ ಏ, ಮುಂದೆ ಬಾರು.
ನಿಮ್ಮ ದೇಹವು ಗೌರವಕ್ಕೆ ಅರ್ಹವಾಗಿದೆ. ಡ್ರಗ್ಸ್ನಿಂದ ಮುಕ್ತರಾಗಿರಿ. ಡ್ರಗ್ಸ್ ಇಲ್ಲದೆ ನಿಮ್ಮ ಸಾಮರ್ಥ್ಯ ಮಿತಿಯಲ್ಲಿ ಬಲಿಷ್ಠರಾಗಿರಿ. ವ್ಯಸನದಿಂದ ದೂರವಿರಿ. ವಿಜಯಪುರ ಯಾವತ್ತೂ ಡ್ರಗ್ಸ್ ಸೇರಿಸುವುದಿಲ್ಲ. ಡ್ರಗ್ಸ್ ಮುಕ್ತ ಅಂತಿಮ ಸ್ವಾತಂತ್ರ್ಯ.